Hi guys, ಇವತ್ತಿನ ಈ ವಿಡಿಯೋಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ ವೆಜಿಟೇಬಲ್ sambar. ತುಂಬಾ ಈಸಿ, ಟೇಸ್ಟಿ ಹಾಗೆ ಆರೋಗ್ಯಕ್ಕೂ ಒಳ್ಳೆಯದು. Vegetables ಲೀವ್ಸು ಹಸಿಯಾಗಿ ತಿನ್ನೋಕ್ಕೆ ಇಷ್ಟಪಡದೇ ಇರೋರು ಈ ಥರ ಟೇಸ್ಟಿಯಾದ ಸಾಂಬಾರಲ್ಲಿ ಮಿಕ್ಸ್ ಮಾಡಿಕೊಂಡು ತಿನ್ನೋದು ಬಹಳ ಆರೋಗ್ಯಕರ. daily ಒಂದೇ ಥರ sambar ತಿಂದು ಬಾಯಿ ಕೆಟ್ಟಿದ್ರೆ, ಬೇಜಾರಾಗಿದ್ದರೆ ಈ ಟೇಸ್ಟ್ ಒಮ್ಮೆ ಮಾಡಿ ತಿಂದು ನೋಡಿ. ಮಸಾಲ, ಹುಳಿ, ಉಪ್ಪು, ಖಾರ ಎಲ್ಲ ಹೊಂದ್ಕೊಂಡು ರುಚಿಯಾಗಿ ಊಟ ಮಾಡ್ಬೋದು. ಈ ಸಾಂಬಾರನ್ನ ನೀವು ರೈಸ್ ಅಥವಾ ಮುದ್ದೆ ಜೊತೆ ಕಾಂಬಿನೇಷನ್ ಆಗಿ ಊಟ ಮಾಡ್ಬೋದು. ಸೊ ಬನ್ನಿ ಯಾವ ಥರ ಮಾಡೋದು ಅಂತ ಇವತ್ತಿನ ಈ ವಿಡಿಯೋಲಿ ನಾನು ಸಿಂಪಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. So welcome to my channel Sangeetha Samachara. So ನಾನಿಲ್ಲಿ ದಾಲ್ ಮಾಡಲಿಕ್ಕೆ ಸ್ವಲ್ಪ ಒಂದು 1/4 kg ಆಗೋಷ್ಟು ಬೇಳೆ ತೊಗೊಂಡಿದ್ದೀನಿ. ನೀವು ಮನೇಲಿ ರೆಗ್ಯುಲರ್ ಬೇಸಿಸ್ ಆಗಿ ಯಾವ ಬೇಳೆ ಯೂಸ್ ಮಾಡ್ತೀರಾ, ಮಸೂರ್ ದಾಲ್ ಯೂಸ್ ಮಾಡ್ತೀರೋ, ಈ ಥರ ತೊಗರಿ ಬೇಳೆ ಯೂಸ್ ಮಾಡ್ತೀರೋ ಅದು ನಿಮ್ಮ ಆಪ್ಷನ್, ಯಾವುದಾದ್ರೂ ತೊಗೋಬೋದು. ನಾನಿಲ್ಲಿ Vegetables ಏನೇನು ತೊಗೊಂಡಿದ್ದೀನಿ ಅಂತ ಎಲ್ಲ ತೋರಿಸ್ಬಿಡ್ತೀನಿ. ಒಂದು 2 ಮುಲ್ಲಂಗಿ ತೊಗೊಂಡಿದ್ದೀನಿ, ಹಾಗೆ ಒಂದು 2 ಬದನೆಕಾಯಿ ತೊಗೊಂಡಿದ್ದೀನಿ, ಕ್ಯಾರೆಟ್ ತೊಗೊಂಡಿದ್ದೀನಿ ಒಂದು, ಹಾಗೆ ಒಂದು ಸೌತೆಕಾಯಿ, ಸ್ವಲ್ಪನೇ ಸ್ವಲ್ಪ ನಾನು ಕಟ್ ಮಾಡಿರೋವಂಥ ಸೋರೆಕಾಯಿ ತೊಗೊಂಡಿದ್ದೀನಿ, ಹಾಗೆ ಆಲೂಗಡ್ಡೆ, ಹಾಗೆ ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ನಾನು ಸಪ್ರೇಟಾಗಿ ಬಾಯ್ಲ್ ಮಾಡ್ಕೊಂಬಿಡ್ತೀನಿ. ದಾಲ್ ಸಪ್ರೇಟ್ ಮಾಡ್ತೀನಿ, ಕುಕ್ಕರಲ್ಲಿ ಒಂದು 2 ವಿಷಲ್ ತೊಗೊತೀನಿ. ಹಾಗೆ ಇದನ್ನು ಸಪ್ರೇಟಾಗಿ ನಾನು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡ್ಕೊತೀನಿ. ಹಾಗೆ ನೀವು ಬದನೆಕಾಯಿ ಕಟ್ ಮಾಡಬೇಕಾದ್ರೆ ಸ್ವಲ್ಪ ಕಟ್ ಮಾಡಿ ಆದಮೇಲೆ ನೀರಲ್ಲಿ ಉಪ್ಪು ಹಾಕಿ ನೆನೆಸಿಡಬೇಕಾಗುತ್ತೆ, ಇಲ್ಲಾಂದರೆ ಬ್ಲ್ಯಾಕ್ ಕಲರಲ್ಲಿ ಟರ್ನ್ ಆಗಿಬಿಡುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬೀನ್ಸ್ ತೊಗೊಂಡಿದ್ದೀನಿ, ಒಂದು 5ರಿಂದ 6 ಬೀನ್ಸ್ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ನಾನು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಸಪ್ರೇಟಾಗಿ ಬಾಯ್ಲ್ ಮಾಡಿಟ್ಕೊತೀನಿ. ಹಾಗೆ ನಾನು ಸ್ವಲ್ಪನೇ ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಈ ಹುಣಸೆಹಣ್ಣನ್ನ ನಾವು ಎಲ್ಲ ರೆಡಿ ಆದಮೇಲೆ ಲಾಸ್ಟಲ್ಲಿ ಕಿವುಚಿ ಹಾಕುವಂಥದ್ದು. ಇದನ್ನು ಸ್ವಲ್ಪ ನೆನೆಸ್ಲಿಕ್ಕೆ ಇಟ್ಬಿಡ್ತೀನಿ, ಇಲ್ಲಾಂದರೆ ಲಾಸ್ಟಲ್ಲಿ ನೆನೆಸಿ ಮಾಡಲಿಕ್ಕೆ ಕಷ್ಟ ಆಗ್ತದೆ, ಅಂದರೆ ಟೈಮ್ ತೊಗೊಳ್ತೆ ಅಂತಂತ ಹೇಳ್ಬಿಟ್ಟು ಈಗಲೇ ನೆನೆಸಿಟ್ಬಿಟ್ರೆ ಅಲ್ಲಿಗೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅಷ್ಟು ಕ್ವಾಂಟಿಟಿ ಆದರೆ ಸಾಕಾಗುತ್ತೆ. ನಾನಿಲ್ಲಿ 2 ವಿಷಿಲು ಕುಕ್ಕರಲ್ಲಿ ತೊಗೊಂಡಾಯಿತು ಬೇಳೆನ. ಈ ಥರ ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಕೊಂಡ್ಬಿಡ್ತೀನಿ. ಇದಕ್ಕೂ ಸ್ವಲ್ಪ ಅರಶಿನ ಹಾಗೆ ಸ್ವಲ್ಪ ಉಪ್ಪು ಹಾಕಿ 2 ವಿಷಲ್ ಮಾಡಿದರೆ ಸಾಕಾಗುತ್ತೆ. ಹಾಗೆ ನಾನಿಲ್ಲಿ ಒಗ್ಗರಣೆ ಮಾಡಲಿಕ್ಕೆ ಏನು ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಒಂದು ಕಡೆ Vegetables ಎಲ್ಲ ಬಾಯ್ಲ್ ಆಗ್ತಾ ಇರುತ್ತೆ, ಹಾಗೆ ಇನ್ನೊಂದು ಕಡೆ ನಾವು ಒಗ್ಗರಣೆ ರೆಡಿ ಮಾಡ್ಕೋಬೋದು. ಆಗಲೇ ಒಂದು 10 to 15 minutes ಆದರೂ ನಾವು ಬಾಯ್ಲ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ. ನಿಮ್ಗೆ ಆಗಲೇ ಗೊತ್ತಾಗ್ಬಿಡುತ್ತೆ, ಮೆತ್ತಗೆ ಇಸುಕು ನೋಡಿದರೆ ಗೊತ್ತಾಗುತ್ತೆ. ಸ್ವಲ್ಪ ಬಾಯಲ್ಲಿ ಕರಗೋ ಅಷ್ಟು ಆದರೆ ಸಾಕಾಗುತ್ತೆ. ಹಾಗೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಸ್ವಲ್ಪ ಜೀರಿಗೆ, ಸಾಸಿವೆ ಹಾಕಿಬಿಟ್ಟು ಕರಿಬೇವು ಸೊಪ್ಪು, ಹಾಗೆ ಕಟ್ ಮಾಡಿರೋವಂಥ ಆನಿಯನ್, ಗಾರ್ಲಿಕ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಗಾರ್ಲಿಕ್ ಇಲ್ಲಿ ಆಪ್ಷನ್ ಅಂತ ಏನಿಲ್ಲ, ಗಾರ್ಲಿಕ್ ಹಾಕಿದ್ರೆ ತುಂಬ ಘಮ ಘಮ ಟೇಸ್ಟಿಯಾಗಿ ಬರೋದು ಅಂತ ಹೇಳ್ಬೋದು. ಹಾಗೆ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಆನಿಯನ್ ಹಾಕ್ತಾಯಿದ್ದೀನಿ. ಇದು ಕೂಡ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ, ಅಷ್ಟರವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡು ಆದಮೇಲೆ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೊಟೊನ ಹಾಕಿ ಉಪ್ಪು, ಖಾರ, ಅರಿಶಿನ ಹಾಕ್ಬಿಟ್ಟು ಏನೇನು ಇಂಗ್ರೀಡಿಯೆಂಟ್ಸ್ ಬೇಕೋ ಅದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ನೀವು ಹಾಕ್ಕೋಬೋದು. ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಎಲ್ಲನೂ ಹಸಿ ವಾಸನೆ ಹೋಗೋ ಥರ ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಬೆಂದುಕೊಳ್ಬೇಕು. ಅದು ಟೊಮೆಟೊ ಅನ್ನೋದು ಸಾಫ್ಟ್ ಆಗಬೇಕು. ಈ ಟೈಮಲ್ಲಿ ನೀವು ಸ್ವಲ್ಪ ಖಾರ ಹಾಗೆ ಅರಿಶಿನ, ಇಲ್ಲೇ ನೀವು ಬೇಕಾದರೆ sambar ಪೌಡ್ರು ಕೂಡ ಆ್ಯಡ್ ಮಾಡ್ಬೋದು. ನಾನಿಲ್ಲಿ sambar powder MTR sambar powder ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು 2 ಟೇಬಲ್ ಸ್ಪೂನಷ್ಟು, ನಾನು ಮಾಡ್ತಾ ಇರೋಂಥ ಕ್ವಾಂಟಿಟಿಗೆ 2 ಟೇಬಲ್ ಸ್ಪೂನ್ ಸಾಕಾಗುತ್ತೆ. ಸೊ ಎಲ್ಲ ಫ್ರೈ ಆಯಿತು, ಫ್ರೈ ಆಗಿ ಸಾಫ್ಟ್ ಆಗಿದೆ ಟೊಮೆಟೊ ಕೂಡ. ಈ ಟೈಮಲ್ಲಿ ನಾನು ದಾಲ್ನ ಆ್ಯಡ್ ಮಾಡ್ತೀನಿ. ಪ್ರಿಪೇರ್ ಮಾಡಿಟ್ಕೊಂಡಿರುವಂಥ ದಾಲ್ ಏನು ಕುಕ್ಕರಲ್ಲಿ ವಿಜಿಲ್ ಮಾಡಿಟ್ಟಿರ್ತೀವಿ ಅದನ್ನು. ಅದಾದಮೇಲೆ ಇಲ್ಲಿ ಚೆನ್ನಾಗಿ ಬೆಂದ್ಕೊಂಡಿದೆ Vegetables ಎಲ್ಲ. ಆ Vegetables ಕೂಡ ವಿತ್ ವಾಟರ್ ನಾನು ಹಾಕ್ಬಿಟ್ಟು ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಆದರೂ ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋ ಥರ ಬಾಯ್ಲ್ ಮಾಡ್ಕೋಬೇಕು. ಅಷ್ಟರಲ್ಲೇ ಇಲ್ಲಿ ಹುಣಸೆಹಣ್ಣು ಸ್ವಲ್ಪ ಚೆನ್ನಾಗಿ ಮೆತ್ತಗಾಗಿದೆ, ಅದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಅದರ ರಸ ಎಲ್ಲ ತೆಗೆದ್ಬಿಟ್ಟು ಹಾಕಿದರೆ ನಿಮಗೆ ವೆಜಿಟೇಬಲ್ sambar ಅನ್ನೋದು ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ರೆಡಿ ಆಗುತ್ತೆ. ಈಸಿಯಾಗಿ ಮಾಡ್ಕೋಬೋದು ಮನೆಯಲ್ಲೇ, ಟೇಸ್ಟಿಯಾಗಿರುತ್ತೆ ಕೂಡ. ನಾರ್ಮಲಾಗಿ daily ಮಾಡುವಂಥ ಟೇಸ್ಟ್ಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಟೇಸ್ಟು, ತುಂಬಾ ಚೆನ್ನಾಗಿ ಊಟ ಮಾಡ್ಬೋದು, ತುಂಬ ರುಚಿಯಾಗಿ ಕೂಡ ಮಾಡ್ಕೋಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಗಾಯ್ಸ್, I hope ಈ ವಿಡಿಯೋ ನಿಮಗೆಲ್ಲ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನೂ ಸಾಕಷ್ಟು ವೀಡಿಯೋಸು ನೋಡ್ಬೋದು ನೀವು ಅಂತ ಹೇಳ್ತಾ ಇದ್ದೀನಿ. So take care, bye.